ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸಿದ್ಧಾರೂಢ ಸ್ವಾಮಿಯೇ ನಮಃ. ಜನ್ಮ ಜನ್ಮಾಂತರದ ಕರ್ಮಗಳು ಯಾವ ರೀತಿ ನಮ್ಮನ್ನ ಬೆಂಬಿಡದ ಕಾಡ್ತಾವ, ಆ ಕರ್ಮ ಫಲಗಳನ್ನು ನಾವು ಯಾವ ರೀತಿ ಅನುಭವಿಸಬೇಕು, ಸಾಕ್ಷಾತ್ ಭೂಮಿಯ ಮೇಲೆ ಅವತರಿಸಿದ ಗುರುಗಳಿಗೂ ಸಹ ಸಿದ್ಧ ಪುರುಷರಿಗೂ ಸಹ ಕರ್ಮಗಳು ಬಿಟ್ಟಿಲ್ಲ. ಅಂತಹ ಕರ್ಮಗಳಿಗೆ ಎಲ್ಲರೂ ಕೂಡ ತುತ್ತಾಗಲೇಬೇಕು ಅಂಥೇಳಿ ಸಿದ್ಧಾರೂಢರು ಒಂದು ದೃಷ್ಟಾಂತವನ್ನು ಜನರಿಗೆ ತಿಳಿಸ್ತಾರೆ. ಬಹಳ ಅದ್ಭುತವಾದಂತಹ ದೃಷ್ಟಾಂತ ಇದು, ನಮ್ಮ ಜೀವನಕ್ಕೆ ಅಳವಡಣೆಯಾಗುವಂತಹ ದೃಷ್ಟಾಂತ. ಸಂಪೂರ್ಣವಾಗಿ ಇದನ್ನು ನೀವು ಕೇಳಿಬಿಟ್ರಿ ಅಂತಂದ್ರೆ ಕರ್ಮಗಳು ಹೆಂಗೆ ನಮ್ಮ ಬೆನ್ನ ಹಿಂದೆ ಇರ್ತಾವ ಅನ್ನೋದನ್ನ ನಾವು ಅರ್ಥಕೋಬಹುದು. ಒಂದು ಸಲ ಸಿದ್ಧಾರೂಢರು ಮಠದೊಳಗಿದ್ದಾಗ ಭೀಮಪ್ಪ ಅನ್ನುವಂತಹ ಒಬ್ಬ ಭಕ್ತ ಬರ್ತಿದ್ದ. ಭೀಮಪ್ಪ ಅನ್ನುವಂತಹ ಭಕ್ತ ಬಹಳ ಗುರುವಿನ ಸೇವಾ ಮಾಡವ, ಅಷ್ಟೇ ವಿಧೇಯಕನಾಗಿ ಗುರುವಿನ ಹತ್ರ ಇರವ. ಸಿದ್ಧಾರೂಢರು ಸಹ ಭೀಮಪ್ಪನ ಮನೆಗೆ ಹೋಗಿ ಪ್ರಸಾದ ಮಾಡಿ ಬರ್ತಿದ್ರು. ಅಷ್ಟು ಗುರು ಶಿಷ್ಯರ ನಡಬರ್ಕ, ಭಕ್ತರ ನಡಬರ್ಕ ಪ್ರೀತಿತ್ತು. ಹೀಗಿದ್ದಾಗ ಭೀಮಪ್ಪಗ ಒಬ್ಬ ದತ್ತು ಪುತ್ರ ಇದ್ದ, ಅವನ ಹೆಸರು ಸಿದ್ದಪ್ಪ ಅಂತ ಹೇಳಿ. ಭೀಮಪ್ಪನ ದತ್ತು ಮಗ ಆಗಿದ್ದೀವ. ಈ ಮಗನಿಗೆ ಸಿದ್ದಪ್ಪನಿಗೆ ಗುರಪ್ಪ ಅನ್ನುವಂತಹ ಒಂದು ಮಗು ಹುಟ್ಟಿತ್ತು. ಆ ಮೊಮ್ಮಗನನ್ನು ಕರ್ಕೊಂಡು ಭೀಮಪ್ಪ ಇದ್ದ ಏನು ಮಾಡ್ತಿದ್ದ ಅಂತಂದ್ರ ಮಠಕ್ಕೆ ಬರ್ತಿದ್ದ. ಮಠಕ್ಕೆ ಬಂದ ಕೂಡಲೇ ನೋಡ್ರಿ, ಸಿದ್ಧಾರೂಢರು ಆ ಮಗುವನ್ನ ತಗೊಂಡು ತಮ್ಮ ತೊಡಿ ಮ್ಯಾಗ ಕುಣ್ಸ್ಕೊಂಡ್ ಕೂತ್ ಬಿಡವ್ರು. ಬಹಳ ಪ್ರೀತಿ ತೋರ್ಸವ್ರು. ಆದ್ರ ಮಗು ಎಷ್ಟು ಹಠ ಮಾಡ್ತಿತ್ತಲ್ರಿ, ಸಿದ್ಧಾರೂಢರ ತೊಡೆಯ ಮ್ಯಾಲ ಕುಂತ್ರು ಸಹ ಸಿದ್ಧಾರೂಢರ ಅವರ ಮೈ ಕೈಗಳಿಗೆ ಒದೆಯೋದು, ನುಗ್ಸೋದು, ಚೀರೋದು, ಕಿವಿ ಹಿಡದ ಜಗ್ಗೋದು, ಅವರ ಮೂಗ್ ಹಿಡಿದು ಹಿಂಗೆಲ್ಲ ಮಾಡ್ತಿತ್ತದು. ಮಂದಿನವರು, ಯಪ್ಪ ಎಷ್ಟು ಹುಡುಗನ ನಿನಗ ತ್ರಾಸ ಕೊಡ್ಲಾಕತ್ತೈತಿ, ಆದರೂ ಯಾಕೆ ಅದನ್ನು ತಗೊಂಡು ತೊಡಿ ಮ್ಯಾಗ ಕುಣ್ತಿ, ಅವ್ರ ಅಜ್ಜ ಅಲ್ಲೇ ಅದಾನ, ಅಜ್ಜನ ಕೈಯಾಗ ಕೊಟ್ಬಿಡು, ಸಮಾಧಾನ ಕೊಂಡತಾನೋ ಅಂತ ಹೇಳಿ.
ಇಲ್ಲಪ್ಪ, ಅದು ಮಗು ಐತಿ, ಹಂಗೆ ಮಾಡೋದು ಅದ, ಅದಕ್ಕೆ ನೀವು ತಲೆ ಕೆಡ್ಸೋಕೆ ಹೋಗಬೇಡ್ರಿ ಅಂಥೇಳಿ. ಅಲ್ಲಪ್ಪ, ಎಲ್ಲ ಮಕ್ಕಳುಗಳನ್ನು ನೋಡ್ತೀವಿ ನಾವು, ಎತ್ಕೊಂಡ್ ಕೂಡಲೇ ಎಲ್ಲ ಸುಮ್ಮ ಕುಂಡ್ತಾವು ನಿನ್ನ ತೊಡಿ ಮ್ಯಾಗ. ಮತ್ತು ಇದು ಒಂದು ಮಗು ಯಾಕೆ ಹಿಂಗೆ ಹಠ ಮಾಡ್ತತಿ, ನಿಮ್ಮ ತೊಡಿ ಮ್ಯಾಗ ಕೂತ್ರ ಯಾಕೆ ಹಿಂಗೆ ಮಾಡ್ತತಿ? ಎಷ್ಟೋ ಹುಡುಗರನ್ನ ನೀವು ಎತ್ಕೊಂಡರಿ, ಆಡ್ಸೇರಿ, ಬೆಳೆಸೇರಿ, ಉಣಸೇರಿ, ನಾವೆಲ್ಲ ನೋಡ್ಕೊಂತ ಬಂದೀವು. ಭಕ್ತಾದಿಗಳು ನೋಡ್ರಿ, ತಮ್ಮ ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಸಿದ್ಧಾರೂಢರ ತೊಡಿ ಮ್ಯಾಗ ಕುಂಡಿಸ್ತಿದ್ರು, ಗುರುವಿನ ಆಶೀರ್ವಾದ ಆಗಲಿ ಅಂಥೇಳಿ. ಅವೆಲ್ಲ ಕುಂತದ್ದು ಎಲ್ಲ ಸುಮ್ಮ ಕುಡ್ತಿದ್ದು. ಆದ್ರೆ ಈ ಹುಡುಗ ಮಾತ್ರ ನೋಡ್ರಿ, ಆ ಭೀಮಪ್ಪ ಕರ್ಕೊಂಡು ಬಂದ ಏನು ಸಿದ್ಧಾರೂಢರು ತೊಡಿ ಮ್ಯಾಗ ಅಂತ ಹೇಳಿ ಕುಂಡಿಸ್ಬೇಕಂತ ಹೇಳಿ ಅಂದವಲ್ಲ. ಆದ್ರ ಸಿದ್ಧಾರೂಢರು ಏನ್ ಮಾಡ್ತಿದ್ರು, ಬರೋ ತಡ ಇಲ್ದನ, ಭೀಮಪ್ಪ ಕರ್ಕೊಂಡು ಬರೋ ತಡ ಇಲ್ದ ಇವರ ಹೋಗಿ ಅದನ್ನ ಎತ್ಕೊಂಡು ಮುದ್ದು ಮಾಡಿ ತಮ್ಮ ತೊಡಿ ಮ್ಯಾಗ ಕುಣಿಸೋತಿದ್ರು. ಅದು ಬ್ಯಾಡ ಬ್ಯಾಡ ಅನ್ನೋದು, ಚೀರ್ಯಾಡ ಅಳೋದು, ಒದ್ದಾಡೋದು, ಒದಿದು, ಕಿವಿ ಹಿಡಿದು ಎಳೆದು, ಮಾರಿ ಹರಿದು, ಹಿಂಗೆಲ್ಲ ಮಾಡ್ತಿತ್ತು. ಆದರೂ ಸಿದ್ಧಾರೂಢರು ಮಾತ್ರ ಆ ಮಗುವನ್ನ ಬಿಡ್ತಿಲ್ಲಾಗಿದ್ರು ನೋಡ್ರಿ. ಅವಾಗ ಜನ ಅನ್ನೋರು, ಯಪ್ಪ ಬಿಡು ಇನ್ನು ಸಾಕ, ಎಷ್ಟರೇ ಅದು ಒದ್ದಾಡಕತ್ತೈತಿ, ಯಾಕೆ ಎತ್ಕೊಂಡು ಹೈರಾಣ್ ಮಾಡ್ಕೋತಿ, ಬಿಡಪ್ಪ ಅನ್ನೋರು. ಅಲ್ರು, ಇವ ಯಾರಿದ್ದಾನಂತ ಹೇಳಿ ನಿಮಗೆ ಗೊತ್ತಾಗಬೇಕಾಗೈತಿ, ಅದಕ್ಕೆ ಇದು ಗೊತ್ತಿಲ್ಲ ನಿಮಗ, ಈ ಕಥೆಯನ್ನು ನೀವು ಕೇಳ್ತೀರೇನು ಅಂತ ಹೇಳಿ ಅಂದಾಗ, ಆಯ್ತಪ್ಪ ಹೇಳು ನೀನ ಏನ್ ಇದ್ರ ಬಗ್ಗೆ ಅಂತ ಹೇಳಿ. ಇದನ್ನ ನಾನು ಹೇಳೋದಿಲ್ಲ, ನಮ್ಮ ಮಠದ ಹೊರಗೆ ಹೋಗ್ರಿ, ಅಲ್ಲಿ ಒಬ್ಬ ಹುಡುಗ ಆಟ ಆಡ್ಲಿಕತ್ತಾನ, ಆ ಹುಡುಗನನ್ನ ನೀವು ಕರ್ಕೊಂಡು ಬರ್ರಿ ಅಂತ ಹೇಳಿ ಸಿದ್ಧಾರೂಢರು ಏನ್ ಮಾಡ್ರು, ಅಲ್ಲಿರುವಂತಹ ಜನರಿಗೆ ಹೇಳಿದ್ರು. ಅವಾಗ ಈ ಕಥೆಯನ್ನು ಹೊರಗಿರುವಂತಹ ಆಟ ಆಡುವಂತ ಹುಡುಗ ಹೇಳ್ತಾನ, ಅದ ಹೆಂಗ ಏನಂತ ಹೇಳಿ ಅಲ್ಲಿ ಜನ ಏನ್ ಮಾಡ್ರು, ಆಯ್ತು ಹೇಳಿ ಅಪ್ಪ ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಹೊರಗೆ ಹೋದ್ರು. ಒಂದು ಸಣ್ಣ ಹುಡುಗ ನೋಡ್ರಿ ಹೊರಗೆ ಆಟ ಆಡ್ಲಿಕ್ಕತ್ತಿತ್ತು. ಅದ ಸಾಲಿಗೆ ಹಚ್ಚಿ ಒಂದ್ 2-3 ವರ್ಷ ಆಗಿರ್ಬೇಕು, ಅಷ್ಟು ವಯಸ್ಸಿನ ಹುಡುಗ ಅದು. ಆ ಹುಡುಗನನ್ನ ಕರ್ಕೊಂಡು ಮಠದ ಒಳಗೆ ಬರ್ತಾರ. ಮಠದ ಒಳಗೆ ಬಂದ ಕೂಡಲೇ ಸಿದ್ಧಾರೂಢರಂದ್ರು, ನೋಡಪ್ಪ ತಮ್ಮ, ಈ ಹುಡುಗನನ್ನ ನಾ ಯಾಕೆ ಎತ್ಕೊಂಡನಿ ಅನ್ನುವಂಥದ್ದನ್ನ ನೀನು ಇಲ್ಲಿ ಕುಂತ ಜನರಿಗೆ ಹೇಳಬೇಕು ಅಂತ ಹೇಳಿ. ಜನ ಅನ್ನೋರು, ಇಟ್ಟು ಸಣ್ಣ ಹುಡುಗ ಹಾದಿ ಒಳಗ ಆಟ ಆಡೋ ಹುಡುಗದು, ಅಂತ ಹುಡುಗನ್ನ ಕರ್ಕೊಂಡು ಬಂದು ಇವ್ರ ಕತಿ ನಮಗ್ ಹೇಳಕ್ ಹಚ್ಚತ್ತಾರಲ್ಲ ಗುರುಗಳು, ಯಾಕೆ ಹಿಂಗ್ ಮಾಡಕತ್ತಾರ ಅಂತ ಹೇಳಿ. ಅವಾಗ ಸಿದ್ಧಾರೂಢರು ನೋಡ್ರಿ, ಅದೇನು ಹೊರಗೆ ಆಟ ಆಡಕತ್ತಿತ್ಲ ಆ ಹುಡುಗನ ತಲೆ ಮ್ಯಾಗ ಕೈ ಇಟ್ರು. ಕೈ ಇಟ್ಟ ನಂತರ ಆ ಹುಡುಗಗೆ ಏನು ತಿಳಿತೋ ಏನೋ, ಆ ಹುಡುಗ ಏನಂದ, ಬಾಲಕ ಏನಂದ, ಆಯ್ತ್ರಿ ಅಪ್ಪಾಜಿ, ಮತ್ ನೀವ ಯಾಕೆ ಈ ಹುಡುಗನ ಎತ್ಕೊಂಡರಿ ಅನ್ನುವಂತಹ ಕಥೆಯನ್ನ ಇಲ್ಲಿ ಕುಂತು ಜನರಿಗೆ ಹೇಳ್ತೀನಿ ಅಂತೇಳಿ ಅಂದ. ಎಲ್ಲ ಜನ ಮೂಕು ವಿಸ್ಮಿತ ಆಯ್ತು. ಏನಿದು ಇಟ್ಟು ಸಣ್ಣ ಹುಡುಗ, ಈ ಹುಡುಗನನ್ನ ಯಾಕೆ ಎತ್ಕೊಂಡಾರ ಅನ್ನುವಂಥ ಕತಿ ಹೇಳ್ತಾನಂದ್ರ ಏನೋ ಇದು ವಿಶೇಷ ಘಟನೆನ ಇರಬೇಕು ಅಂತ ಹೇಳಿ ಜನ ಎಲ್ಲ ಲಕ್ಷ ಕೊಟ್ಟ ಕೇಳಕತ್ರು. ನೋಡ್ರಿ, ಸುಮಾರು 30 ವರ್ಷಗಳ ಹಿಂದೆ ಆ ಬಾಲಕ ಅನ್ನಕತ್ತಾನ ಇದನ್ನ ಮಾತ. ಬಾಲಕ ಅವನ ವರ್ಷ ಒಂದು 6-7 ವರ್ಷ ಆಗಿರ್ಬೇಕು ಆ ಹುಡುಗ. ಆದ್ರ ಅವ ಮಾತಾಡಕತ್ತಾನ 30 ವರ್ಷ ಹಿಂದಿನ ವಿಚಾರ. ಅವಾಗ ಇಷ್ಟ ಇದೊಂದು ಮಾತು ಸಾಕು ಜನರಿಗೆ ಆ ಕೂಲಂಕುಷವಾಗಿ ಅದನ್ನ ಆಲಿಸಲಾಕ. 30 ವರ್ಷಗಳ ಹಿಂದೆ ನಾವೆಲ್ಲ ಕುರಿಕಾಯಿ ಹುಡುಗರು, ನಾನಾಗಿರ್ಬೋದು ಅಥವಾ ಸಿದ್ಧಾರೂಢರ ತೊಡಿ ಮ್ಯಾಗ ಕೂತಂತ ಆ ಹುಡುಗ, ನಾವೆಲ್ಲ ಹುಡುಗರಿದ್ದು. ಆದ್ರೆ ಸಿದ್ಧಾರೂಢರ ತೊಡಿ ಮ್ಯಾಗ ಕೂತಂತ ಹುಡುಗನ ಯಾರು ಅಂತ ತಿಳ್ಕೊಂಡಾರ ನೀವ ಅಂಥೇಳಿ ಮಾತು ಚಾಲು ಮಾಡಿದ. ನಾವು 30 ವರ್ಷದ ಹಿಂದೆ ಒಂದು 10-12 ಜನ ಹುಡುಗರು, ನಾವು ಕುರಿ ಕಾಯುವಂತ ಹುಡುಗರು. ನಾವೇನ್ ಮಾಡ್ತಿದ್ವಿ, ನಮ್ಮ ಕುರಿಗಳನ್ನೆಲ್ಲ ತಗೊಂಡು ಕಾಡಿಗೆ ಹೋಗ್ತಿದ್ವಿ. ಕಾಡಿಗೆ ಹೋಗಿ ಅಲ್ಲಿ ಕುರಿಗಳನ್ನೆಲ್ಲ ಮೇಸಲಾಕ್ ಬಿಟ್ಟು ನಾವು ಆಟ ಆಡ್ತಿದ್ವಿ. ಆಟ ಆಡ್ಕೊಂತ ಆಟ ಆಡ್ಕೊಂತ ದಿನ ಕಳಿತಿದ್ವಿ. ಬುತ್ತಿ ಕಟ್ಕೊಂಡು ಹೋಗ್ತಿದ್ವಿ, ಎಲ್ಲಾರು ಕೂಡ ಉಣ್ತಿದ್ವಿ, ಗಿಡದೊಳಗೆ ಆಟ ಆಡ್ತಿದ್ವಿ, ದದಿಯೊಳಗೆ ಸ್ನಾನ ಮಾಡ್ತಿದ್ವಿ, ಈಶಾಡ್ತಿದ್ವಿ. ಅವೆಲ್ಲ ತನ್ನ ಕಥೆಯನ್ನು ಹೇಳಕತ್ತ. ಪೂರ್ವ ಜನ್ಮದ ಕತೆ ನೋಡ್ರಿ ಇದು, 30 ವರ್ಷ ಹಿಂದಿನ ಕತೆ ಹೇಳಕತ್ತಾನ ಹುಡುಗ. ಹಿಂಗೆಲ್ಲ ನಾವು ಮಾಡ್ತಿದ್ವಿ. ಸಂಜೆ ಆದ ಬಳಿಕ ಮತ್ತ ನಮ್ಮ ನಮ್ಮ ಕುರಿಗಳನ್ನ ತೊಂದ ನಾವು ಮನೆಗೆ ಬರ್ತಿದ್ವಿ. ದಿನನಿತ್ಯ ಇದೇ ನಮ್ಮ ಕಾಯಕ. ಹೀಗಿದ್ದಾಗ ಒಂದು ಸಲ ಏನಾಯ್ತು, ನಾವು ಕುರಿ ಮೇಯಿಸುವಂತಹ ಸಂದರ್ಭದೊಳಗ ಒಂದು ವ್ಯಾಘ್ರ ಅಂದ್ರೆ ಹುಲಿ ಒಂದು ಸರ ಏನ್ ಮಾಡಿತು, ನಾವು ಕುರಿಗಳನ್ನೆಲ್ಲ ಬಿಟ್ಟು ಒಂದು ಕಡೆ ಆಟ ಆಡ್ತಿದ್ವಿ. ಒಂದು ವ್ಯಾಘ್ರ ನಮ್ಮ ಕುರಿಗಳನ್ನ ಹಿಡಿಬೇಕು ಅಂತ ಹೇಳಿ ಹೊಂಚು ಹಾಕೊಂಡು ಕುಂತಿತ್ತು. ಆ ಹೊಂಚು ಹಾಕೊಂಡು ಕುಂತಿರುವಂತಹ ಸಂದರ್ಭದೊಳಗ ಅದರ ಹೆಜ್ಜೆ ಸಪ್ಪಳ ನೋಡ್ರಿ ಕೇಳಿಸಲಾರ್ದಂಗ ಅಷ್ಟು ಶಾಂತ ರೀತಿಯಲ್ಲಿ ಆ ಗಿಡ ಮರಗಳ ಪೊಟರೆಯಲ್ಲಿ ಅದು ಶಾಂತವಾಗಿ ಕುಳಿತಿತ್ತು. ನಾವೆಲ್ಲ ಆಟ ಆಡ್ತಿದ್ವಿ, ಕುರಿಗಳೆಲ್ಲ ಮೇಯ್ತಿದ್ವು. ಇನ್ನೇನು ವ್ಯಾಘ್ರ ಟಣ್ಣಂತ ಹೇಳಿ ಜಿಗದು ಬಂದು ನಮ್ಮ ಕುರಿಗಳನ್ನ ಹಿಡಿಬೇಕಾಗಿತ್ತು. ಆ ಸಂದರ್ಭದೊಳಗ ನನಗ ಈ ವಿಚಾರ ಗೊತ್ತಾಯ್ತು. ನನ್ನ ದೃಷ್ಟಿ ಆ ವ್ಯಾಘ್ರದ ಮೇಲೆ ಬಿತ್ತು.
ಅವಾಗ ನಾನು ಚಟ್ಟನೆ ಚೀರಿದೆ, ಏ ಹುಲಿ ಬಂದೈತ್ರೋ, ಹುಲಿ ಬಂದೈತೆ ಅಂತ ಹೇಳಿ. ಅವಾಗ ನಾವೆಲ್ಲ ಸ್ನೇಹಿತರೆಲ್ಲ ಓಡ್ಕೊಂತ ಹೋದ್ವಿ. ಕುರಿಗಳೆಲ್ಲ ಚಲ್ಲಾಪಿಲ್ಲಿ ಆಗ್ಲಕತ್ತಿತ್ತು. ಬಹಳ ಗಾಬರಿ ಆಗಿಬಿಟ್ಟಿದ್ವಿ ನಾವು. ಇನ್ನೇನು ಹುಲಿ ಎಗರಿ ಕುರಿಯರೇ ತಿನ್ನಬೇಕು ಅಥವಾ ನಮನರೇ ತಿನ್ನಬೇಕು, ಅಷ್ಟು ಏನಪ್ಪಾ ಅಂತಂದ್ರ ಸಮೀಪ ಆ ಹುಲಿ ಬಂದು ಕಾಯ್ಕೊಂತ ಕುಂತಿತ್ತು. ಹೀಗಿದ್ದಾಗ ನಾವು ಜೋರಂಗೆ ದೇವರೇ ಕಾಪಾಡೋ ಕಾಪಾಡೋ ಅಂತ ಚೀರ್ಲಕತ್ತಿದ್ವಿ. ಎಲ್ಲಿದ್ದನೋ ಏನೋ ಮಹಾಪುರುಷ ಒಬ್ಬ ಬಂದ. ಎಲ್ಲಿದ್ದನೋ ಏನೋ ಒಬ್ಬ ಮಹಾಪುರುಷ ಬಂದ. ಆ ಮಹಾಪುರುಷ ನೀವ್ ಯಾರಂತ ತಿಳ್ಕೊಂಡಾರೆ, ಇಲ್ಲೇನು ನಿಮ್ಮ ಮುಂದೆ ಕುಂತಾರಲ್ಲ ಇವರೇ ಅವರು. ಈ ಸಿದ್ಧಾರೂಢ ಮಹಾಸ್ವಾಮಿಗಳು ನೋಡ್ರಿ, 30 ವರ್ಷದ ಹಿಂದ ಅವರು ಇನ್ನ ಸಂಚಾರ ಮಾಡ್ತಿದ್ರು, ಲೋಕದೊಳಗೆ ಸಂಚಾರ ಇತ್ತವರು. ಆ ಸಂದರ್ಭದೊಳಗೆ ಈ ಮಹಾನುಭಾವ ಏನು ಬಂದ್ರು, ಬಂದ ಕೂಡಲೇ ನಿಧಾನವಾಗಿ ಆ ಹುಲಿಯ ಹತ್ತಿರ ಹೋದ್ರು. ಹುಲಿ ನೋಡ್ರಿ ವ್ಯಾಘ್ರ ಹೆಂಗೆ ಹೊಂಚಾಕಿ ಕುಂತಿತ್ತು ಅಂತಂದ್ರ, ಎದುರಿಗೆ ಯಾರ ಕಾಣಿಸ್ತಾರಲ್ಲ ಅವರ ಎದೆಯನ್ನ ಬಗೆಯುವಷ್ಟು ಹಸಿವಿನಿಂದ ಹೊಂಚಿ ಹಾಕಿಕೊಂಡು ಕುಂತಂತಹ ವ್ಯಾಘ್ರ ಕಣ್ಣಲ್ಲಿ ದಿವ್ಯ ತೇಜಸ್ಸನ್ನು ಹೊಂದಿತ್ತು. ಇನ್ನೇನ ಜಿಗದ ಅದು ಎದೆಯನ್ನ ಸೀಳಬೇಕು. ಅದರ ಮುಂದೆ ಹೋಗಿ ನಿಂತಾನ ಮಹಾಪುರುಷ ಸಿದ್ಧಾರೂಢ. ಅದರ ಮುಂದೆ ಹೋಗಿ ನಿಂತಾನ. ಮುಂದೆ ಹೋದ, ಹಂಗ ಮುಂದೆ ಹೋದ. ನಾವು ದೂರದಲ್ಲಿ ನಿಂತು ನೋಡ್ತಿದ್ವಿ ಅದನ್ನ. ನಾವು ಅಂತಿದ್ವಿ, ಈ ವ್ಯಕ್ತಿ ಕೂಡ ಹುಲಿ ಬಾಯಾಗ ಸಿಕ್ಕ ಸತ್ತು ಹೋಗ್ತಾನಿನ್ನ ಅಂತ ಹೇಳಿ. ಆದ್ರ ಅಲ್ಲಿ ನಡೆದಿದ್ದೇ ಬೇರೆ. ಆ ವ್ಯಕ್ತಿ ಮಹಾಪುರುಷ ಸಿದ್ಧಾರೂಢರು ಏನು ಮಾಡ್ರು ಅಂತಂದ್ರ, ಆ ಹುಲಿಯ ಹತ್ತಿರ ಹೋಗಿ ಅದರ ತಲೆಯ ಮೇಲೆ ಕೈಯಾಡಿಸಿದ್ರು. ತಲೆಯ ಮೇಲೆ ಕೈಯಾಡಿಸಿದ್ರು ಕೂಡ ಕಿಂಚಿತ್ತು ಅಳುಕದ ವ್ಯಾಘ್ರ ಗರ್ಜಿಸುವುದನ್ನ ಕೇಳ್ರೆ ಆ ಅಲ್ಲಿರುವಂತಹ ಪ್ರದೇಶ ಎಲ್ಲ ನಡಿ ಹೋಗುತ್ತಿತ್ತು. ಅಷ್ಟು ವ್ಯಾಘ್ರ ಗರ್ಜಿಸ್ತಿತ್ತು. ಅಂತಹ ಗರ್ಜನೆಗೆ ಎಂಥ ಗಟ್ಟಿ ಹೃದಯ ಕೂಡ ಸೀಳಿ ಹೋಗಬೇಕು, ಅಂಜಿ ಒಡೆದು ಹೋಗಬೇಕು, ಅಂತಹ ಗರ್ಜನೆ ಅದು. ಅಂತಹ ವ್ಯಾಘ್ರದ ಗರ್ಜನೆ ಕೇಳಿದರೂ ಸಹ ಅದರ ಮುಂದೆ ದಿಟ್ಟವಾಗಿ ನಿಂತಂತವರು ಈ ಸಿದ್ಧಾರೂಢರು. ಅದರ ತಲೆ ಮೇಲೆ ಕೈಯಾಡಿಸಿ ಏನ್ ಮಾಡ್ರು, ಅದರ ಬೆನ್ನ ಮೇಲೆ ಹತ್ತಿ ಕುಳಿತು ಬಿಟ್ರು. ಬೆನ್ನ ಮೇಲೆ ಹತ್ತಿ ಕುಳಿತ್ರ ವ್ಯಾಘ್ರ ಕುಣಿದಾಡ್ತಾ ಇದೆ, ಅವ್ರನ್ನ ಕೆಡವಬೇಕಂತ ಹೇಳಿ. ಆದ್ರ ಗಟ್ಟಿಯಾಗಿ ಹಿಡಿದಂತಹ ಸಿದ್ಧಾರೂಢರು ವ್ಯಾಘ್ರದ ಕಿವಿಯನ್ನ ಹಿಂಡಿ ಬಿಟ್ರು. ವ್ಯಾಘ್ರದ ಕಿವಿಯನ್ನ ಹಿಂಡಿದ್ರ ವ್ಯಾಘ್ರ ತನ್ನ ವ್ಯಾಘ್ರ ರೂಪವನ್ನ ಬಿಟ್ಟು ಶಾಂತವಾಗಿ ನಿಂತು ಬಿಟ್ಟಿತ್ತು. ನಮಗ್ ಕರ್ಲಿಕತ್ತಾರ, ಏ ಬಾಲಕರ ಮಕ್ಕಳ ಇಲ್ಲಿ ಬರ್ರಿ, ಇಲ್ಲಿ ಎಲ್ಲಾರು ಅಂಜಬಾಡ್ರು, ನೀವೆಲ್ಲ ಬರ್ರಿ ಅಂದ್ರು. ಆದ್ರ ನಾವ್ ಯಾರೂ ಹೋಗ್ಲಿಲ್ಲ. ಯಾಕಂದ್ರ ಅದರ ಹತ್ತಿರ ಹೋಗುವಷ್ಟು ಧೈರ್ಯ ನಮಗಿಲ್ಲ.
ಅವರು ಎಷ್ಟು ಪ್ರೀತಿಯಿಂದ ಕರಿಲಕತ್ತಾರ, ಏ ಮಕ್ಕಳ ಇಲ್ಲೆಲ್ಲ ಬರ್ರಿ, ನೀವು ಈ ವ್ಯಾಘ್ರದ ಜೊತೆ ಆಟ ಆಡಬಹುದು, ನೀವು ಇದು ಕೂಡ ನಿಮ್ಮ ಜೊತೆ ಆಡ್ಲಿಕ್ಕೆ ಬಂದಂತಹ ಒಂದು ಪಶು ಇದೆ ಅಂತ ಹೇಳಿ ನಮ್ಗೆ ತಿಳಿಸಿ ಹೇಳ್ತಿದ್ರು. ಆದ್ರೆ ನಾವು ಇಲ್ಲ ಇಲ್ಲ ನಮಗಾದ ಆಗುದಿಲ್ಲ, ನೀನೊಬ್ಬ ಸಿದ್ಧಿ ಪುರುಷ ಇದ್ರು ಇರಬಹುದು, ಅದರ ಮೇಲೆ ಹತ್ತು ಕುಂತಿ ನಾವು ಸಮೀಪ ಬರೋದ್ರಾಗ ಅದು ನಮ್ಮನ್ನತ್ತಿತ್ತಂದ್ರ ನಾವು ಬರುದಿಲ್ಲ ಅಂದ್ಬಿಟ್ವಿ, ನಾವೆಲ್ಲ ಅಲ್ಲಿ ಬರುದಿಲ್ಲ ಅಂದ್ಬಿಟ್ವಿ. ಆದ್ರ ನೋಡ್ರಿ, ಸಿದ್ಧಾರೂಢರ ಪ್ರೀತಿಯಿಂದ ಮತ್ತೆ ಕರೆದ್ರು. ಹುಲಿ ಮ್ಯಾಲ ಕುಂತ ಅವರೇ ಏನಪ್ಪಾ ಅಂತಂದ್ರ ನಮ್ಮ ಹತ್ರ ಬಂದ್ರು. ಅವ್ರು ನಮ್ಮ ಹತ್ತಿಗೆ ಬಂದಂಗ ಬಂದಂಗ ನಾವು ಅವರಿಂದ ದೂರ ಓಡ್ತಿದ್ವಿ. ಓಡ್ಬ್ಯಾಡ್ರಿಪ್ಪ ಮಕ್ಕಳೇ, ಬರ್ರಿ ಬರ್ರಿ ಅಂತ ಹೇಳಿ ಕರೆದು ಅದರ ಸಮೀಪ ನಿಲ್ಲುವಂಗ ಮಾಡಿ ಅದ್ರೊಳಗ ಒಬ್ಬನನ್ನ ಕೈ ಹಿಡಿದು ಜಕ್ಕೊಂಡು ಹುಲಿ ಮ್ಯಾಲ ಕುಂಡಿಸ್ಬಿಟ್ರು. ಹುಲಿ ಮ್ಯಾಲ ಕುಂಡಿಸ್ರ ಮೊದಲ ಮೊದಲ ಚೀರಿದ ಅವ. ಚೀರಿದ ಚೀರಿದ ನಂತರ ಸಮಾಧಾನ ಆಗಿ ಅವನು ಕೂಡ ಹುಲಿ ಮ್ಯಾಲ ಕುಂತ ಹುಲಿ ಮೇಲೆ ಕೈಯಾಡಿಸ್ತಾ ಇದ್ದಾನೆ, ವ್ಯಾಘ್ರದ ಮೇಲೆ ಕೈಯಾಡಿಸ್ತಾ ಇದ್ದಾನೆ. ಅದನ್ನು ನೋಡಿ ನಮಗೂ ಕೂಡ ಆಸೆ ಆಯ್ತು. ನಾವು ನಿಧಾನಕ್ಕೆ ಬಂದ್ವಿ, ಹುಲಿಯ ಮೈ ಮೇಲೆ ಕೈಯಾಡಿಸಿದ್ವಿ. ಸಿದ್ಧಾರೂಢರಂದ್ರು, ದಿನಾಲು ನೀವು ಬರ್ರಿ, ನಾನು ಈ ವ್ಯಾಘ್ರನ ಕರ್ಕೊಂಡು ಬರ್ತೀನಿ, ಎಲ್ಲರೂ ಕೂಡಿ ಆಟ ಆಡೋಣ, ಊಟ ಮಾಡೋಣ, ಈ ಕುರಿಯನ್ನೆಲ್ಲ ಮೇಯಿಸ್ಕೊಂಡು ನೀವು ಹೋಗ್ರಿ, ನಾನು ಏನಪ್ಪಾ ಅಂದ್ರ ಹೋಗ್ತೀನಿ ಅಂತ ಹೇಳಿ ಸಿದ್ಧಾರೂಢರಂದ್ರು. ನಾವು ಆಯ್ತಂತ ಹೇಳಿ ಒಪ್ಕೊಂಡ್ವಿ. ನೋಡ್ರಿ, ಇದನ್ನೆಲ್ಲ ಹೇಳಿಕತ್ತಾನ ಯಾರು? ಆ ಬಾಲಕ. ಬಾಲಕನಿಗೂ ಕೂಡ ಏನಾಗಿದೆ ಅಂತಂದ್ರ ಅಲ್ಲಿ ಪುನರ್ಜನ್ಮ ಆಗಿದೆ. ಬಾಲಕನಿಗೂ ಕೂಡ ಏನಾಗೈತೆ ಅಂದ್ರ ಪುನರ್ಜನ್ಮ ಆಗೈತಿ. ಹೋದ ಜನ್ಮದ ಕಥೆಯನ್ನೆಲ್ಲ ಸಿದ್ಧಾರೂಢರ ತಲೆ ಮ್ಯಾಗ ಏನ ಅವನ ತಲೆ ಮ್ಯಾಗ ಕೈ ಇಟ್ರಲ್ಲ, ಅದೆಲ್ಲ ಹೋದ ಜನ್ಮದ ನಡೆದಂತ ಕಥೆಯನ್ನ ಆ ಬಾಲಕ ಹೇಳಲಿಕತ್ತಾನೆ. ಅವಾಗ ಮುಂದೆ ಏನಾಯ್ತು ಅಂತಂದ್ರ, ದಿನ ಕಳೆದಂತೆ ನಾವು ಹುಲಿಯ ಜೊತೆ ಆಟ ಆಡ್ಲಿಕ್ಕೆ ಶುರು ಮಾಡಿದ್ವಿ. ಒಂದು ಸಲ ಈ ವಿಚಾರ ಅಲ್ಲಿರುವಂತಹ ಒಬ್ಬ ಬೇಟೆಗಾರನಿಗೆ ಗೊತ್ತಾಯ್ತು. ಬೇಟೆಗಾರನಿಗೆ ಗೊತ್ತಾದ್ರ ಅವನ ಕೆಟ್ಟ ವಿಚಾರ ನೋಡ್ರಿ, ಹೆಂಗ ವಿಚಾರ ಮಾಡಿತ್ತು ಆ ಒಂದು ಮನಸ್ಸು ಅಂತಂದ್ರ, ಇಲ್ಲಿ ಈ ವ್ಯಾಘ್ರ ಬಂದು ಎಲ್ಲರ ಜೊತೆ ಆಡ್ಲಿಕ್ಕತ್ತದ, ಎಲ್ಲರ ಜೊತೆ ಬೆರ್ತದ, ಇದನ್ನ ನಾನು ಸಾಯಿಸಿ ಇದರ ಚರ್ಮವನ್ನ ಸರ್ಕಾರಕ್ಕೆ ಒಪ್ಪಿಸಿದ್ರೆ ಕೈ ತುಂಬ ಹಣ ಬರ್ತೈತಿ ಅನ್ನುವಂತಹ ಕೆಟ್ಟ ವಿಚಾರ ಆ ಬೇಟೆಗಾರನಿಗೆ ಬಂದಿತ್ತು. ಅದಕ್ಕೆ ಮರುದಿವ್ಸ ಏನ್ ಮಾಡಿದ, ಆ ಹುಲಿ ಬರುವಂತಹ ಸಂದರ್ಭದೊಳಗ ತಾನೇ ಅಡಿಗೆ ಕುಂತ. ತಾನೇ ಅಡಗಿ ಕುಂತು ಏನಪ್ಪಾ ಅಂತಂದ್ರ ಆಯುಧವನ್ನ ತಗೊಂಡು ಬಂದು ಅಡಗಿ ಕುಂತ. ಅಡಗಿ ಕುಂತು ಹುಲಿ ಬರುವ ಸಂದರ್ಭದೊಳಗ ತನ್ನ ಹತ್ತಿರ ಇರುವಂತಹ ಬಂದೂಕು, ಆ ಬಂದೂಕಿನಿಂದ ಆ ಹುಲಿಯ ಮೇಲೆ ಏನಪ್ಪಾ ಅಂತಂದ್ರ ಒಂದು ಗುಂಡನ್ನ ಹಾರಿಸ್ಬಿಟ್ಟ.
ಹುಲಿಯ ಮೇಲೆ ಗುಂಡನ್ನ ಹಾರಿಸಿದ್ರ ಆ ಗುಂಡು ಹುಲಿಗೆ ತಗುಲಿತ್ತು. ಹುಲಿ ತಗುಲಿದ ಕೂಡಲೇ ನೋಡ್ರಿ, ಗುಂಡ ತಗುಲಿದ ಕೂಡಲೇ ಹುಲಿ ಸಿಟ್ಟಿನಿಂದ ಬೇಟೆಗಾರನ ಮೇಲೆ ಎಗರಿ ಬೇಟೆಗಾರನ ಎದೆಯೆಲ್ಲ ಹರಿದಿತ್ತು. ಬೇಟೆಗಾರನ ಎದೆ ಹರಿದ ಕೂಡಲೇ ಬೇಟೆಗಾರ ಚೀರ್ಲಿಕತ್ತ, ಕಾಪಾಡಿ ಕಾಪಾಡಿ ಅಂತ ಚೀರ್ಲಿಕತ್ತ. ನಾವೆಲ್ಲರೂ ಓಡಿ ಬಂದ್ವಿ. ಜೊತೆಗೆ ಸಿದ್ಧಾರೂಢರು ಕೂಡ ಬಂದ್ರು. ಸಿದ್ಧಾರೂಢರು ಹುಲಿಯನ್ನ ಸವರ್ತಾ ಹಿಂದೆ ಸರಿಸಿರು. ನೋಡ್ತಾರ, ಹುಲಿಗೆ ಗುಂಡು ತಗಲಿದೆ, ಹುಲಿಗೆ ಗುಂಡು ತಗಲೈತಿ ನೋಡ್ರಿ. ಆಗ ಬ್ರಿಟಿಷರ ಆಡಳಿತ ಇತ್ತು. ಕಾವಲು ಕಾಯಕ ಬೇಟೆಗಾರರಿಗೆ ಅವ್ರಿಗೆ ಇವ್ರಿಗೆ ಅಂತ ಹೇಳಿ ಬಂದೂಕುಗಳನ್ನ ಕೊಡ್ತಿದ್ರು, ನಾಡ ಪಿಸ್ತೂಲುಗಳನ್ನ ಕೊಡ್ತಿದ್ರು, ಕಾರ್ತೂಸುಗಳನ್ನ ಕೊಡ್ತಿದ್ರು. ಅಂತ ಸಂದರ್ಭದೊಳಗ ಗುಂಡು ತಗಲಿದ ಹುಲಿ ಒದ್ದಾಡ್ಲಕತ್ತೈತಿ, ಹಂಗ ಬೇಟೆಗಾರನ ಎದೆಯನ್ನ ಹರಿದೈತಿ. ಸಿದ್ಧಾರೂಢರು ನೋಡ್ರು, ಕರುಣಾಮಯಿಗಳು ಏನಂದ್ರು ಹುಲಿಗೆ, ಆತ್ಮೀಯ ಪ್ರೀತಿಯ ಸ್ನೇಹಿತನೇ, ಇಷ್ಟು ದಿವಸ ನನ್ನನ್ನ ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ತಿರುಗಾಡಿಸಿದಲ್ಲೋ, ನನ್ನನ್ನು ಹೆಗಲ ಮ್ಯಾಗ ಹೊತ್ತುಕೊಂಡು ತಿರುಗಾಡಿಸಿದಲ್ಲ, ಈಗ ನಿನಗೆ ಸಾವು ಬಂತಲ್ಲಪ್ಪ ಅಂತೇಳಿ ಹುಲಿಯನ್ನ ರಮಿಸ್ತಾ ಇದ್ದಾರೆ ಸಿದ್ಧಾರೂಢರು. ರಮಿಸಿ ಅವ್ರಂತಾರ, ಮುಂದಿನ ನಿನ್ನ ಜನ್ಮ ಹೆಂಗೈತಪ್ಪ ಅಂತಂದ್ರ ಈ ವ್ಯಾಘ್ರ ರೂಪದಲ್ಲಿ ಆಗುವುದಿಲ್ಲ, ನೀನು ನರನ ರೂಪವನ್ನ ತಾಳ್ತೀಯ, ನಿನ್ನನ್ನ ನಾನು ಎತ್ತಿಕೊಂಡು ಮುದ್ದಾಡ್ತೀನಿ, ನೀನ್ ಏನೇ ಕಾಳಜಿ ಮಾಡಕ್ ಹೋಗ್ಬೇಡ, ಈ ಜನ್ಮವನ್ನ ನೀನು ಇಲ್ಲಿಗೆ ಶಾಂತಗೊಳಿಸು ಅಂತ ಹೇಳಿ ಅದರ ಕಿವಿಯೊಳಗೆ ಹೇಳ್ರು, ತಲೆ ಮ್ಯಾಗ ಸವರ್ತಿದ್ರು. ನೋಡ್ರಿ, ಹುಲಿ ಅಲ್ಲೇ ತನ್ನ ಕೊನೆ ಉಸಿರನ್ನ ಎಳೆದು ಬಿಡ್ತು. ಈ ಕಡೆ ಬೇಟೆಗಾರ ರಕ್ತದ ಮಡುವಿನೊಳಗೆ ಬಿದ್ದಾನ, ಎದೆಯೆಲ್ಲ ಹರಿದು ಬಿಟ್ಟೈತಿ, ಹೊಟ್ಟೆಯೆಲ್ಲ ಹರಿದು ಬಿಟ್ಟೈತಿ. ಸಿದ್ಧಾರೂಢರು ತಮ್ಮ ಅಂಗವಸ್ತ್ರವನ್ನ ತೆಗೆದು ಆ ಬೇಟೆಗಾರನ ಎದೆಗೆ ಸುತ್ತರು. ಬೇಟೆಗಾರನ ಎದೆಗೆ ಸುತ್ತಿ ಆ ಬಾಲಕರ ಸಮೇತ ಬೇಟೆಗಾರನನ್ನ ಕರ್ಕೊಂಡು ಬಂದು ಊರ ಕಡೆ ಕರ್ಕೊಂಡು ಬಂದ್ರು. ನಡೆದ ವೃತ್ತಾಂತ ಎಲ್ಲ ಊರಿನ ಜನಕ್ಕೆ ಗೊತ್ತಾಯ್ತು. ಸಿದ್ಧಾರೂಢರಂದ್ರು, ಈ ಬೇಟೆಗಾರ ಸಾಯಂಗಿಲ್ಲ, ಬದುಕ್ತಾನೆ, ಆದ್ರ 6 ತಿಂಗಳ ಕಾಲ ಈ ನೋವನ್ನ ಅವನು ಅನುಭವಿಸ್ತಾನ. ಯಾಕಂದ್ರ ವ್ಯಾಘ್ರವನ್ನ ಕೊಂದ ಕೂಡಲೇ ವ್ಯಾಘ್ರಕ್ಕೆ ಆದಂತಹ ನೋವು ಇವನಿಗೆ 6 ತಿಂಗಳ ಕಾಲ ಆಗತೈತಿ ಅಂತ ಹೇಳಿ ಅವ್ರು ಹೇಳ್ರು. ಆ ನೋವನ್ನ ಅನುಭವಿಸಿದ ನಂತರ ಅವನೇನಪ್ಪಾ ಅಂತಂದ್ರ ಚೇತರಿಸ್ಕೋತಾನ, ಅವನಿಗೆ ನೀವು ಆರೈಕೆ ಮಾಡ್ರಿ ಅಂತ ಹೇಳಿ ಊರಿನ ಜನಕ್ಕೆಲ್ಲ ಹೇಳ್ರು. ಊರಾನ ಜನ ಎಲ್ಲ ಏನ್ ಮಾಡ್ರಪ್ಪ ಅಂತಂದ್ರ, ಓಹೋ ಇವನು ಸಾಮಾನ್ಯ ಪುರುಷನಲ್ಲ, ಸಿದ್ಧಿ ಪುರುಷ ಅದಾನ ಅಂತ ಹೇಳಿ ಸಿದ್ಧಾರೂಢರ ಪಾದ ಮ್ಯಾಗ ಏರಿಗರು. ನೋಡ್ರಿ, ಅವಾಗ ಏನ್ ಆ ವ್ಯಾಘ್ರ ಅದು ಮರಣ ಹೊಂದಿತ್ತು, ಆ ವ್ಯಾಘ್ರದ ಮುಂದಿನ ಮಾನವ ಜನ್ಮ ನರಜನ್ಮವೇ ಯಾರು ಅಂತಂದ್ರ ಸಿದ್ಧಾರೂಢರ ತೊಡಿ ಮ್ಯಾಗ ಕುಂತಾನಲ್ಲ, ಇದೇ ಆ ಮಗು ಅಂತ ಹೇಳಿ ಆ ಚಿಕ್ಕ ಹುಡುಗ ಈ ವೃತ್ತಾಂತವನ್ನೆಲ್ಲ ಹೇಳ್ತು.
ಯಾಕೆ ಹುಡುಗ ಅಷ್ಟು ಕಾಡ್ಲಿಕ್ಕತ್ತೈತಂದ್ರ, ಸಿದ್ಧಾರೂಢರು ಆ ಹುಲಿಯ ಬೆನ್ನ ಮ್ಯಾಗ ಏರಿ ಕುಂಡುತ್ತಿದ್ರು, ತಲೆ ಮ್ಯಾಗ ಕೈಯಾಡಿಸ್ತಿದ್ರು, ಅದರ ಕಿವಿಯನ್ನ ಹಿಂಡಿದ್ರು ಶಾಂತ ಮಾಡ್ಬೇಕಂತ ಹೇಳಿ. ಈಗ ಮಗು ಕೂಡ ಅದನ್ನೇ ಮಾಡ್ತಾ ಇದೆ. ಸಿದ್ಧಾರೂಢರ ಮೈ ಮ್ಯಾಗ ಕುಂತದೆ, ಸಿದ್ಧಾರೂಢರ ಕಿವಿಯನ್ನ ಹಿಂಡ್ತೈತಿ, ಮೂಗನ್ನ ಹಿಡಿತೈತಿ, ಚೂರ್ತೈತಿ, ಒದಿತೈತಿ. ಆವಾಗ ನಾನು ಮಾಡಿರುವಂತಹ ಕೆಲಸಗಳನ್ನ ಮಗು ಈಗ ಅದು ಮಾಡ್ಲಿಕ್ಕತ್ತದ. ಅವಾಗ ಸಿದ್ಧಾರೂಢರು ಜನರಿಗಂದ್ರು, ಈ ಮಗು ಹೇಳಿದ ವೃತ್ತಾಂತ ಎಲ್ಲ ನಿಮಗೆ ತಿಳಿತಲ್ಲಪ್ಪ ಮಗು, ನೀನಿನ್ ಹೊರಗೆ ಆಟ ಆಡಕ್ ಹೋಗಪ್ಪ ಅಂತ ಹೇಳಿ ಅಷ್ಟು ಹೇಳ ಅಣು ತಡ ಇಲ್ದ ಹಿಂದಿನ ಜನ್ಮದ ಅದೆಲ್ಲ ಅರಿವು ಆ ಮಗುವಿಗೆ ಹೋಯ್ತು. ಮತ್ತೆ ಈ ಜನ್ಮಕ್ಕೆ ಅದು ಬುದ್ಧಿ ಎಲ್ಲ ಅದು ಈ ಜನ್ಮಕ್ಕೆ ಬದಲಾಗಿ ಮಗು ಹೊರಗೆ ಆಟ ಆಡಕ್ ಓಡಿ ಹೋಗಿಬಿಡ್ತು. ಸಿದ್ಧಾರೂಢರು ಮತ್ತೆ ತೊಡಿ ಮ್ಯಾಗ ಕುಂತೈತಿ ನೋಡ್ರಿ ಆ ಹುಡುಗ. ಆ ಹುಡುಗ ಏನಪ್ಪಾ ಅಂತಂದ್ರ ಸಿದ್ಧಾರೂಢರಿಗೆ ಇನ್ನೂ ಅದ್ರ ಕಿವಿ ಹಿಂಡ್ಲಾಕತ್ತಿತ್ತು. ಅವಾಗ ಅವ್ರ ಅಜ್ಜ ಇದ್ದ ಅಲ್ಲೇ ಭೀಮಪ್ಪ, ಅವ ಅಂದ, ಸಿದ್ಧಾರೂಢರ ಎಂತಹ ವಿಚಿತ್ರ ಘಟನೆ ಇದು, ಎಂತಹ ವಿಚಿತ್ರ ಘಟನೆ ಇದು. ನೀವು ಎದಕ್ಕೆ ನನ್ನ ಮೊಮ್ಮಗನನ್ನ ತಗೊಂಡು ತಲೆ ತೊಡಿ ಮ್ಯಾಗ ಏನಪ್ಪಾ ಅಂತಂದ್ರ ಕುಣ್ಸೋತಿದ್ರಿ, ಬೆನ್ನ ಮ್ಯಾಗ ಕುಣ್ಸೋತಿದ್ರಿ, ಎತ್ಕೋತಿದ್ರಿ, ಅದಷ್ಟು ಕಾಡ್ತಿದ್ರು ನೀವು ಯಾಕೆ ಅಷ್ಟು ಏನಪ್ಪಾ ಅಂದ್ರ ಅದಕ್ಕೆ ಪ್ರೀತಿ ತೋರಿಸ್ತಿದ್ರಿ ಅನ್ನೋದು ನಮಗೆ ಈಗ ಅರ್ಥ ಆಯ್ತು ತಂದೆ. ಅವಾಗ ಸಿದ್ಧಾರೂಢರು ಅಂದ್ರು, ನೋಡ್ರಿ, ಇದರಿಂದ ನೀವು ಏನು ತಿಳ್ಕೋಬೇಕಪ್ಪ ಅಂತಂದ್ರ, ಯಾರನ್ನೇ ಆಗಲಿ ಕರ್ಮವನ್ನ ನಾವು ಮಾಡಿದ್ವಿ ಅಂದ್ರ ಅದು ಜನ್ಮ ಜನ್ಮಾಂತರವಾಗಿ ಆ ಕರ್ಮವನ್ನ ನಾವು ಅದನ್ನ ತೀರಿಸ್ಬೇಕಾಗ್ತದ, ಆ ಕರ್ಮವನ್ನ ನಾವು ಅನುಭವಿಸ್ಬೇಕಾಗ್ತೈತಿ. ಅದು ಅದ್ಯಾಕೆ ಹಿಂಗಾತು, ನಮ್ಗೆ ಯಾಕೆ ಕಷ್ಟ ಬತ್ತು, ದೇವ್ರು ನಮಗೆ ಎಷ್ಟೋ ಕೊಂಡು ಯಾಕೆ ಕಷ್ಟ ಕೊಟ್ಟಾನೋ, ಎಲ್ಲರೂ ಎಷ್ಟು ಚಂದದಿಂದ ಇರ್ತಾರೋ ಅಂಥೇಳಿ ನಾವೆಲ್ಲ ಅಂತೀವಿ. ಆದ್ರೆ ನಮ್ಮದು ಹಿಂದಿನ ಜನ್ಮದ ಕೆಲಸ ಏನಾಗೈತೆ ಅಂತ ಹೇಳಿ ನಮಗೇನು ಗೊತ್ತದೇನ್ರಿ? ಇಲ್ಲ. ಅದಕ್ಕೆ ಈ ಜನ್ಮದಲ್ಲಾದರೂ ನಾವು ಮಾಡುವಂತಹ ಕೆಲಸಗಳು ಒಳ್ಳೆಯವು ಇದ್ದು ಅಂದ್ರೆ ಈ ಹಿಂದಿನ ಜನ್ಮದ ಪಾಪಕರ್ಮಗಳನ್ನ ಒಳ್ಳೆಯ ಕೆಲಸಗಳನ್ನ ಮಾಡಿ ಅದನ್ನ ಬಗೆಹರಿಸ್ಕೋಬೇಕು, ಇಲ್ಲ ಅದನ್ನ ಅನುಭವಿಸಿ ತೀರಿಸ್ಕೋಬೇಕು. ಈ ಜನ್ಮದೊಳಗೆ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾದ್ರೆ ಮುಂದಿನ ಜನ್ಮದಲ್ಲಿ ಮತ್ತೆ ನಮಗೆ ಏನಾದರೂ ಸ್ವಲ್ಪ ಒಳ್ಳೇದ ಸಿಗ್ತದ ಅಂಥೇಳಿ ಸಿದ್ಧಾರೂಢರು ಬಹಳ ಚಂದಂಗೆ ಈ ದೃಷ್ಟಾಂತವನ್ನ ಆ ಮಗುವಿನ ಬಾಯಲ್ಲಿ ಹೇಳಿಸ್ಬಿಟ್ಟಿದ್ರು. ಬೀದಿಯೊಳಗೆ ಆಡುವಂತಹ ಮಗುವಿನ ಬಾಯಲ್ಲಿ ಹೇಳಿಸ್ಬಿಟ್ಟಿದ್ರು. ಅವನಿಗೂ ಕೂಡ ಪುನರ್ಜನ್ಮ ಆಗೈತಿ, ಹುಲಿಗೂ ಕೂಡ ಪುನರ್ಜನ್ಮ ಆಗೈತಿ. ನೋಡ್ರಿ, ಎರಡೂ ಪುನರ್ಜನ್ಮ ಆದಂತಹ ಮಕ್ಕಳು ಅಲ್ಲೇ ಅದಾವ. ಆ ಕರ್ಮವನ್ನ ಕಳಿಬೇಕು ಅಂತ ಹೇಳಿ. ಯಾಕೆ ನಮ್ಮ ಸಂಬಂಧಿಕರು ಹಿಂಗೆಲ್ಲ ತೊಂದರೆ ಕೊಡ್ತಾರೆ ತಂದಾಗ, ನಾವು ಅವರಿಗೆ ತೊಂದರೆ ಕೊಟ್ಟಿದ್ರೆ ಅವ್ರು ನಮ್ಗೆ ತೊಂದರೆ ಕೊಟ್ಟ ಕೊಡ್ತಾರ. ನಾವು ಯಾವುದೋ ಒಂದು ಜೀವಿಗಳಿಗೆ ಅನ್ಯಾಯ ಮಾಡಿದ್ರ, ತೊಂದರೆ ಮಾಡಿದ್ರೆ ಈ ಜನ್ಮದಲ್ಲಿ ಅದೇ ಜೀವಿಯಿಂದ ಸಮಸ್ಯೆಗಳು ಬರಬಹುದು.
ಯಾರ್ಯಾರೋ ಎಲ್ಲೆಲ್ಲೋ ಜನಿಸಿರ್ತಾರ, ಎಲ್ಲೆಲ್ಲೋ ಜನಿಸಿ ಎಲ್ಲೆಲ್ಲೋ ಕರ್ಮಗಳನ್ನ ಮಾಡಿ ಸತ್ತು ಮತ್ತ ಮರುಹುಟ್ಟನ್ನ ಪಡ್ಕೊಂಡು ಮತ್ಯಾರ್ದೋ ಮನೆಯಲ್ಲಿ ಮತ್ಯಾರ್ದೋ ಮಕ್ಕಳ ಕೈಯಲ್ಲಿ ಎಷ್ಟು ನೋಡ್ರಿ, ಈ ನಾವೆಲ್ಲ ಕಣ್ತುಂಬ ನೋಡ್ಲಿಕ್ಕೆ ಹತ್ತೀವಿ ನಾವು. ಹಡೆದ ಮಕ್ಕಳ ತಂದೆ ತಾಯಿಗಳನ್ನ ನೋಡೋದಿಲ್ಲ ಅಂತೇಳಿ ನಾವು ಅಂತೀವಿ ಕರೆ, ಹೋದ ಜನ್ಮದೊಳಗೆ ಏನಾಗೈತಿ ಅನ್ನೋದು ಯಾರಿಗ್ ಗೊತ್ತದ? ಇವರು ಏನಾದರೂ ಕಷ್ಟಗಳನ್ನ ಕೊಟ್ಟಿದ್ರ ಅದನ್ನ ಅನುಭವಿಸಲೇಬೇಕಲ್ಲ, ಅನುಭವಿಸಲೇಬೇಕು, ತೀರಿಸಲೇಬೇಕು ಅಂತ ಹೇಳಿ ಹಿಂಗ ಈ ದೃಷ್ಟಾಂತದಿಂದ ಸಿದ್ಧಾರೂಢರು ಮಹಾರಾಜರು ಎಲ್ಲ ಶ್ರೋತೃಗಳಿಗೆ, ಅಲ್ಲಿ ಕುಂತಂತಹ ಭಕ್ತರಿಗೆ ಇದನ್ನ ತಿಳಿಸಿ ಹೇಳಿದ್ರು. ಹಿಂಗ ಸಿದ್ಧಾರೂಢರು ಅನೇಕ ಲೀಲೆಗಳನ್ನ ಮಾಡ್ಯಾರ. ಜನರಿಗೆ ಅವರ ದೃಷ್ಟಾಂತಗಳನ್ನೇ ನೀಡಿ ತಮ್ಮ ತಮ್ಮ ಏನಪ್ಪಾ ಅಂತಂದ್ರ ಕರ್ಮಗಳನ್ನ ಕಳ್ಕೊಲಿಕ್ಕೆ, ಭಕ್ತಿ ಮಾರ್ಗದೊಳಗೆ ಹೋಗ್ಲಿಕ್ಕೆ, ಪಾರಮಾರ್ಥವನ್ನ ಸಾಧಿಸಲಿಕ್ಕೆ ಸಹಾಯ ಮಾಡಿದಾರ ಸಿದ್ಧಾರೂಢ ಮಹಾಸ್ವಾಮಿಗಳು. ಅಂತಹ ಸಿದ್ಧಾರೂಢರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಮತ್ತೊಂದು ವಿಶೇಷವಾದಂತಹ ಕಥೆಯೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.